ನಮಸ್ಕಾರ ಬಂಧುಗಳೇ, ನಾನು ಒಬ್ಬ ಪುರೋಹಿತರ ಮಗ. ನನ್ನ ತಂದೆ ಪೌರೋಹಿತ್ಯವನ್ನ ಹಾಗೂ ದೇವಾಲಯವೊಂದರಲ್ಲಿ ಅರ್ಚಕತ್ವವನ್ನು ಕೂಡ ನಿರ್ವಹಿಸ್ತಾ ಇದ್ರು. ಮೈಸೂರಿನ ಒಂಟಿಕೊಪ್ಪಲು ಬಡಾವಣೆಯಲ್ಲಿರತಕ್ಕಂತಹ ಮಾರುತಿ ದೇವಾಲಯವೇ ನಾನು ಹುಟ್ಟಿ ಬೆಳೆದ, ನಾನು ನನ್ನ ಮಕ್ಕಳನ್ನು ಕಂಡ ಸಂಸಾರದ ಜೊತೆ ಜಾಗವೇ ಆ ಒಂದು ಮಾರುತಿ ದೇವಾಲಯ. ಆ ದೇವಾಲಯದಲ್ಲಿ ಸಾಮಾನ್ಯವಾಗಿ ಸುಮಾರು ಐವತ್ತು ವರ್ಷಗಳ ಹಿಂದಿನ ಮಾತು, ಭಕ್ತಾದಿಗಳು ಹೆಚ್ಚು ಬರ್ತಾ ಇರಲಿಲ್ಲ. ದಿವಸಕ್ಕೆ ಒಬ್ರೋ ಇಬ್ರೋ ಬಂದು ಒಂದು ಮಂಗಳಾರತಿಯನ್ನು ಮಾಡಿಸಿದ್ರೆ, ತೀರ್ಥ ಪ್ರಸಾದವನ್ನು ಸ್ವೀಕರಿಸಿದ್ರೆ ಅದೇ ಒಂದು ಹೆಚ್ಚುಗಾರಿಕೆಯಾಗಿತ್ತು. ಕಾರಣ, ಇದು ಒಂಟಿ ಕೊಪ್ಪಲು ಅಂತ ಒಂಟಿಯಾಗಿ ಮೈಸೂರು ನಗರದಿಂದ ಹೊರಗಿತ್ತು. ಇಲ್ಲಿರ್ತಕ್ಕಂಥ ಗ್ರಾಮಸ್ಥರಷ್ಟೇ ಬರಬೇಕಾಗಿತ್ತು, ಅದು ಏನು ಹೆಚ್ಚಾಗಿ ಬರ್ತಾ ಇರಲಿಲ್ಲ. ಆಗ ನಮ್ಮ ಆಂಜನೇಯ ಮಾರುತಿ ಬಹಳ ಸುಂದರವಾದ ಶಿಲ್ಪ, ಅದನ್ನು ನಾವು ಗಮನಿಸೋಣ. ನನ್ನ ತಂದೆಯವರು ಅದನ್ನು ಪೂಜೆ ಮಾಡ್ತಾ ಇರೋ ಕಾಲದಲ್ಲಿ ಕೂಡ ನಾನು ಐವತ್ತು ವರ್ಷಗಳ ಹಿಂದೆ ಛಾಯಾಚಿತ್ರವನ್ನು ತೆಗೆದು ಇವತ್ತು ಇಟ್ಕೊಂಡಿದ್ದೀನಿ. ನನ್ನ ತಂದೆ ಆ ಸಮಯದಲ್ಲಿ ನಾನು, ಅದು ನಮ್ಮ ಸ್ವಂತ ಮನೆ ಅಲ್ಲ, ಅದು ದೇವಸ್ಥಾನದ ಆಡಳಿತ ಮಂಡಳಿ ನಮಗೆ ಕೊಟ್ಟಿದ್ದಂತಹ ಒಂದು ವಸತಿ ಗೃಹ, ಕ್ವಾರ್ಟರ್ ಅಂತೀವಲ್ಲ ಹಾಗೆ. ಆದ್ರೆ ಒಂದಾನೊಂದು ಕಾಲದಲ್ಲಿ ನಮ್ಮದೇ ಆದ ಒಂದು ಮನೆ ಬೇಕಲ್ವೇ, ಹಾಗಾಗಿ ನಾನು ಉದ್ಯೋಗಕ್ಕೆ ಸೇರಿದ ಮೇಲೆ ಒಂದು ಮನೆಯನ್ನ ನಾನು ನಿರ್ಮಿಸಿಕೊಂಡು ಅಲ್ಲಿಗೆ ನಾವು ಸ್ಥಳಾಂತರ ಮಾಡೋಣ, ಅಪ್ಪಾಜಿ ದಯವಿಟ್ಟು ಬನ್ನಿ, ಅಪ್ಪ ಅಮ್ಮ ಇಬ್ರು ನಮ್ಮ ಜೊತೆ ಹೋಗೋಣ, ನಾನು ಒಬ್ಬನೇ ಮಗ ಅವರಿಗೆ, ಬೇರೆ ಮಕ್ಕಳು ಮರಿ ಇಲ್ಲ, ಸಾಕು ಭಾರತೀಯ ಸೇವೆ, ಬನ್ನಿ ಅಂತ ಕರೆದಾಗ ಅವ್ರು ಹೇಳಿರೋ ಒಂದು ಮಾತನ್ನ ನನ್ನ ಜೀವಮಾನ ಪೂರ್ತಿ ಮರೆಯದಂತೆ ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಅವ್ರು ಹೇಳಿದ್ರು, ನೋಡಪ್ಪ, ನಿನಗೆ ನಿನ್ನ ತಂದೆಯ ಮೇಲೆ ಒಲವಿದೆ, ಮಮತೆ ಇದೆ, ಆದ್ರಿಂದ ಅವನ ಅವರನ್ನ ನಿನ್ನ ಜೊತೆನೇ ಇಟ್ಕೊಳ್ಬೇಕು ತಂದೆ ತಾಯಿಗಳನ್ನ ಅನ್ನೋ ಅಪೇಕ್ಷೆ ನಿನಗಿದೆ, ಅದು ಇರ್ಬೇಕಾದ್ದೆ ಮಕ್ಕಳಿಗೆ, ಅದರಲ್ಲಿ ಒಬ್ಬನೇ ಮಗ ಆದ್ಮೇಲೆ ಬೇರೆ ಅನಿವಾರ್ಯ ಬೇರೆ ಇಲ್ವೇ ಇಲ್ಲ, ಆದ್ರಿಂದ ಅನಿವಾರ್ಯ. ಆದರೆ ನಿನಗಿರೋ ತರ ಆಸೆ ನನಗೂ ಒಂದು ಆಸೆ ಇದೆ, ನನಗೂ ಒಬ್ಬ ತಂದೆ ಇದ್ದಾನೆ, ನನಗೂ ಬಂಧು ಬಳಗಗಳಿದ್ದಾರೆ, ಅವ್ರನ್ನ ನಾನು ಈಗಲೇ ಬಿಟ್ಟು ಬರೋದು ಅಂದ್ರೆ ನನಗೂ ಕಷ್ಟವಾಗುತ್ತೆ, ಅವ್ರ ಜೊತೆ ಇರಬೇಕು ನಾನು ಅಂತ ಅಪೇಕ್ಷೆ ಆಗುತ್ತೆ. ನಿನಗೆ ಯಾರಪ್ಪ ತಂದೆ, ನಿನಗೆ ಯಾರಪ್ಪ ಬಂಧು ಬಳಗ ಅಂತ ನಾನು ಪ್ರಶ್ನೆ ಮಾಡಿದಾಗ ನಮ್ಮ ತಂದೆ ಹೇಳಿದ್ರು, ನೋಡಪ್ಪ ಅಲ್ಲಿ ಕುಳಿತಿದ್ದಾನಲ್ಲ ಮಾರುತಿ, ಅವನೇ ನನ್ನ ತಂದೆ, ಅವನೇ ನನಗೆ ಜೀವವನ್ನು ಕೊಟ್ಟವನು, ಅವನೇ ನನ್ನನ್ನು ಇದುವರೆಗೂ ಬೆಳೆಸ್ತಾ ಇರೋನು, ನಿನ್ನನ್ನು ಕರುಣಿಸಿರೋನು ಅವನೇ, ಆದ್ರಿಂದ ನನ್ನ ತಂದೆಯನ್ನ ಬಿಟ್ಟು ನಾನು ಹೇಗೆ ಬರಲಿ? ಜೊತೆಗೆ ಇಲ್ಲಿದಾರಲ್ಲ ಊರಿನ ಗ್ರಾಮಸ್ಥರು, ಒಕ್ಕಲಿಗ ಸಮುದಾಯ, ಇವರೆಲ್ಲ ಸೇರಿ ಆಶ್ರಯ ಕೊಟ್ಟು ಇಲ್ಲಿ ನನ್ನನ್ನು ಇಟ್ಟಿದ್ದಾರೆ. ಈ ದೇವರನ್ನು ಅವರೇ ಪ್ರತಿಷ್ಠೆ ಮಾಡಿದ್ದಾರೆ. ಆದ್ರಿಂದ ಅವರೆಲ್ಲರೂ ನನ್ನ ಬಂಧುಗಳಲ್ವೇ? ಹಾಗಾಗಿ ನನ್ನ ತಂದೆಯನ್ನ, ನನ್ನ ಬಂಧುಗಳನ್ನ ಬಿಟ್ಟು ನಾನು ನಿನ್ ಜೊತೆ ಈಗಲೇ ಬರ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನೀವು ಹೋಗಿ, ನೀವು ಅಲ್ಲಿ ಸಂಸಾರವನ್ನು ಹೂಡಿ, ಸ್ವಲ್ಪ ಅಲ್ಲಿ ಸ್ಥಿರವಾದ ಮೇಲೆ ನಾನು ನಿಧಾನವಾಗಿ ಬರ್ತೀನಿ. ಎಂತಹ ಮಾತುಗಳು ನೋಡಿ. ತನ್ನ ಸ್ವಂತ ಮಗನೇ ಮಗ ಅಂತ ಅನ್ಕೊಂಡು ಭಾವಿಸ್ತಕ್ಕಂತಹ ಇವತ್ತಿನ ದಿವಸಗಳಲ್ಲಿ ಇಷ್ಟೊಂದು ಉದಾರವಾದ ಯೋಚನೆ ನನ್ನ ತಂದೆಯವರೇ ಮಾಡಿದ್ರು ಅಂದ್ರೆ ನನಗೆ ನನ್ನ ತಂದೆಯವರನ್ನಾಗಿ ನಾನು ಅವರನ್ನ ಗೌರವಿಸ್ತಾ ಇಲ್ಲ, ಪ್ರಶಂಸಿಸ್ತಾ ಇಲ್ಲ. ಒಬ್ಬ ಸಾತ್ವಿಕ ಅರ್ಚಕನಾಗಿ ಅವನು ಎಷ್ಟು ಭಕ್ತರಾಗಿದ್ದಾನೆ ಅನ್ನೋದ್ರ ಬಗ್ಗೆ ಮಾತ್ರ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಇರ್ಲಿ ಬಿಡಿ. ಹಾಗಾಗಿ ಕೆಲವು ವರ್ಷಗಳಾದ್ಮೇಲೆ ನನ್ನ ತಂದೆ, ನಾನು ನನ್ನ ತಂದೆಯವರಲ್ಲಿ ಪ್ರಶ್ನೆ ಮಾಡಿದೆ, ಅಪ್ಪ ಇರೋ ಮಗ ಕೂಡ ತಂದೆ ತಾಯಿಗಳನ್ನ ಬಿಟ್ಟು ಬೇರೆ ಹೋಗಿದ್ದಾನೆ, ಆನಂದವಾಗಿ ಸುಖವಾಗಿದ್ದಾನೆ, ಅಪ್ಪ ಅಮ್ಮಂದ್ರನ್ನ ಮೂಲೆಯಲ್ಲಿ ಕೂರಿಸಿದ್ದಾನೆ, ಒಂದು ಚಿಕ್ಕದಾದ ಒಂದು ಹಳ್ಳಿ ಹಳೆ ಮನೆ ಅದು ಇರ್ತಿದ್ದಾನೆ ಅಂತ ಅಂದಾಗ ನನಗೆ ಸಂಕೋಚ ಆಗಲ್ವೇನಪ್ಪ? ಜೊತೆಗೆ ನನ್ನ ಮಡದಿ ಹೊಸದಾಗಿ ಬಂದಿದ್ದಾಳಲ್ಲ, ಅವಳಿಂದ ನಾನು ಆ ರೀತಿ ಬೇರೆ ಆಗ್ಬಿಟ್ಟೆ ಅಂತ ಅವಳ ಮೇಲೆ ಕೆಟ್ಟ ಹೆಸರು ಬರೋದಿಲ್ವೇನಪ್ಪ ಅಂತೆಲ್ಲ ವಿಚಾರಗಳು ನಮ್ಮ ತಂದೆಯನ್ನು ಕೇಳಿದೆ. ನೋಡಿ, ಇದು ಖಾಸಗಿಯಾದ ವಿಚಾರ, ಆದ್ರೂ ಇದರೊಳಗೆ ಒಂದು ತತ್ವ ಸಿದ್ಧಾಂತ ಇರೋದ್ರಿಂದ ತಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನನ್ನ ಖಾಸಗಿ ತುತ್ತೂರಿಯನ್ನ ಎಲ್ಲರ ಮುಂದೆ ಹೇಳ್ಕೊಳ್ಳಿಕ್ಕೆ ನಾನು ಅಪೇಕ್ಷೆ ಪಡೋದಿಲ್ಲ. ಆದ್ರೆ ಇದು ಒಬ್ಬ ಸಾತ್ವಿಕನ ಬದುಕಿನ ಕೆಲವು ಅಮೂಲ್ಯ ಕ್ಷಣಗಳನ್ನು ಹಂಚ್ಕೊಳ್ತಾ ಇದ್ದೀನಿ ಅಷ್ಟೇ. ಹಾಗಾಗಿ ನಮ್ಮ ತಂದೆ ಹೇಳಿದ್ರು, ಮಗು, ನಾನು ನಿನ್ನ ಬಗ್ಗೆ ಏನು ಅಭಿಪ್ರಾಯ ಇಟ್ಕೊಂಡಿದ್ದೀನೋ, ತಂದೆ ತಾಯಿಗಳಾಗಿ ನಾವು ಏನ್ ಇಟ್ಕೊಂಡಿದೀವಿ ಅನ್ನೋದು ಅಷ್ಟೇ ನಿನಗೆ ಮುಖ್ಯವಾಗಬೇಕೆ ಹೊರತು ಸಮಾಜ ನೆಂಟರು ಇಷ್ಟರು ಅಪ್ಪ ಅಮ್ಮನ್ ಬಿಟ್ಟು ಹೋದ ಅಂತ ಅನ್ಕೊಳ್ತಾರೆ ಅನ್ನೋ ಅಭಿಪ್ರಾಯಗಳು ನಿನಗೆ ಮುಖ್ಯವಾಗಬಾರ್ದಪ್ಪ. ನಿನ್ನ ಆತ್ಮದಲ್ಲಿ ನನ್ನ ತಂದೆ ನನ್ನ ಜೊತೆ ಇದ್ದಾರೆ ಅನ್ನೋ ತೃಪ್ತಿ ಇದ್ರೆ ಸಾಕು. ಹಾಗಾಗಿ ಭೌತಿಕವಾಗಿ ನಾವಿಲ್ಲಿರ್ತೀವಿ, ನೀನು ಇಲ್ಲಿಗೆ ಬರ್ತೀಯ, ನಾನು ಅಲ್ಲಿಗೆ ಬರ್ತೀನಿ. ಆದ್ರಿಂದ ಆ ಯೋಚನೆಗಳನ್ನೆಲ್ಲ ಬಿಟ್ಬಿಡು. ಇನ್ನೊಂದು ನಾಲ್ಕು ವರ್ಷ ನನ್ನ ಕೈಲಿ ಶಕ್ತಿ ಇರೋವರೆಗೂ ಮಾರುತಿ ಸೇವೆಯನ್ನು ಮಾಡ್ತೀನಿ, ಆ ನಂತರ ಬರ್ತೀನಿ ಅಂತ ಹೇಳುವ ಈ ವಾಕ್ಯಗಳು ಅಷ್ಟೇ ಬಹಳ ಗೌರವಯುತವಾದದ್ದು. ಹಾಗಾಗಿ ಈ ವಿಚಾರವನ್ನ ನನಗೆ ಹೇಳಿ, ಕೊನೆಗಾಲದಲ್ಲಿ ಸ್ವಲ್ಪ ವಯಸ್ಸಾದ ನಂತರ ಅವ್ರಿಗೂ ಪೂರ್ಣ ವಿರಾಮ ಬೇಕು ಅನ್ನುವಾಗ ನಾನು ಆ ದೇವಾಲಯದಿಂದ ತಂದೆ ತಾಯಿಗಳನ್ನ ಎತ್ಕೊಂಡು ಹೋಗಿ ನನ್ನ ಮನೆಯಲ್ಲಿ ಇಟ್ಕೊಂಡು ನಾಲ್ಕಾರು ವರ್ಷ ಅಲ್ಲಿ ಕೂಡ ಅವರು ಆನಂದವಾಗಿದ್ದು ಆ ನಂತರ ಪರಮಾತ್ಮನ ಪಾದ ಸೇರಿದ್ದಾರೆ. ಹಾಗಾಗಿ ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಪೀಠಿಕೆ ಅಷ್ಟೇ, ಮುಖ್ಯವಾದ ವಿಚಾರಕ್ಕೆ ಈಗ ಬರ್ತಾ ಇದ್ದೀನಿ. ಜನಪದೀಯರು ಈ ಒಂದು ಸಂದರ್ಭದಲ್ಲಿ ಏನೇನು ಹೇಳ್ತಾ ಇದ್ರು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೆ. ನಾನು ನಮ್ಮ ತಂದೆ ಈ ದೇವಾಲಯದಲ್ಲಿ ಪೂಜೆ ಮಾಡುವಾಗ ದಿವಸಕ್ಕೆ ಒಬ್ಬರೋ ಇಬ್ಬರೋ ಭಕ್ತರು ಬರ್ತಾರೆ, ನಿನ್ಗೆ ಮಂಗಳಾರತಿ ಕಾಸು ಹುಟ್ಟೋದಿಲ್ಲ, ಬರೀ ಅವ್ರು ಕೊಡ್ತಕ್ಕಂಥ ತಿಂಗಳಿಗೆ ಎರಡು ರೂಪಾಯಿ ಸಂಬಳ ಅಷ್ಟೇ. ಆದ್ರೆ ನಿನ್ನ ಜೀವನ ನಡೀತಾ ಇರೋದು ಬೇರೆ ಕಡೆ ಪುರೋ ಪೌರೋಹಿತ್ಯ ಮಾಡ್ತಿದ್ದೀವಲ್ಲ, ಮದುವೆ ಮಾಡಿಸೋದು, ಮುಂಜಿ ಮಾಡಿಸೋದು, ಹುಟ್ಟು ಹಬ್ಬ ಮಾಡಿಸೋದು, ನಾಮಕರಣ ಮಾಡಿಸೋದು, ಇವುಗಳ ಮೂಲಕ ದಕ್ಷಿಣೆ ಮತ್ತೆ ವಸ್ತುಗಳು ಬರ್ತಲ್ಲ, ಅದರ ಮೂಲಕನೇ ನಮ್ಮ ಬದುಕು ನಡೀತಾ ಇತ್ತು. ಹಾಗಾಗಿ ಈ ಹನುಮಂತ ದೇವರು ನಿಜ. ಆದ್ರೆ ಅಪ್ಪ, ಈ ಹನುಮಂತ ದೇವಸ್ಥಾನಕ್ಕಿಂತ ಸುಮಾರು ಒಂದು ಮೂರು ಮೈಲಿ ದೂರದಲ್ಲಿ ಅಥವಾ ಎರಡು ಮೈಲಿ ದೂರದಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ, ಕನ್ನಂಬಾಡಿಗೆ ಹೋಗೋ ರಸ್ತೆಯಲ್ಲಿ. ಆ ದೇವಸ್ಥಾನದಲ್ಲಿ ಭಕ್ತ ವೃಂದ, ಐವತ್ತು ವರ್ಷದ ಹಿಂದಿನ ಮಾತು ಹೇಳ್ತಿರೋದು, ಹೀಗೆ ಸಾಲುಗಟ್ಟಿ ನಿಂತಿರ್ತಾರೆ. ಹಬ್ಬ ಹರಿದಿನಗಳಂತೂ ಒಳಗೆ ಹೋಗ್ಲಿಕ್ಕೆ ಜಾಗ ಇಲ್ಲ. ನಮ್ಮಜ್ಜಿ ಹೇಳ್ತಾ ಇದ್ರು, ಎಳ್ಳು ಹಾಕಿದ್ರೆ ಎಳ್ಳು ಸಿಡಿದು ಅನ್ನೋ ತರ ಗಾದೆ. ಅಷ್ಟು ಅಲ್ಲಿ ಒಂದು ರೀತಿಯ ಒತ್ತಡ, ಜನಸಂದಣಿ. ಇದ್ರ ಮೂಲಕ ಬಂದು ಆ ವೆಂಕಟೇಶ್ವರ ಮೂರ್ತಿಯ ಮೇಲೆ ಬಂಗಾರದ ನಾಣ್ಯಗಳ ಅಭಿಷೇಕವನ್ನೇ ಮಾಡ್ತಿದ್ದಾರಲ್ಲಪ್ಪ. ಅದೂ ದೇವರು, ಇದೂ ದೇವರು. ಹಾಗಿರುವ ಈ ದೇವರಿಗೆ ಯಾಕೆ ಬರೀ ಕಾಚ ಹಾಕೊಂಡು ನಿಂತಿದ್ದಾನೆ ಚಡ್ಡಿ ಒಳಗಡೆ ಬರೀ ಮೈಯಲ್ಲಿ ನಮ್ಮ ಹನುಮಂತ, ಅವನು ಯಾಕೆ ರತ್ನಾಭರಣ ಭೂಷಿತನಾಗಿದ್ದಾನೆ ಅಂತ ತಂದೆಯವ್ರನ್ನ ಕೇಳ್ತಾ ಇದ್ದೆ. ಆಗ ನಮ್ಮ ತಂದೆಯವರು ತಕಲಿಯಲ್ಲಿ ಜನವಾರದ ದಾರವನ್ನ ನೂಲ್ತಾ ಇದ್ರು. ತಕಲಿ ಅಂತ ಒಂದು ಕಾಲದಲ್ಲಿ ಬರ್ತಾ ಇತ್ತು, ಇವತ್ತಿನ ಜನಗಳಿಗೆ ಅದು ಗೊತ್ತಿಲ್ಲ. ಒಂದು ರೀತಿಯ ಚಕ್ರದಂತೆ ತಿರುಗಿಸುತ್ತೆ, ಅದು ಸುತ್ತುತ್ತೆ. ಈ ದಾರವನ್ನ ಅಲ್ಲಿ ಕೊಟ್ಟ ಹತ್ತಿ ಹತ್ತಿಯನ್ನು ಅಲ್ಲಿ ಕೊಟ್ಟು ಸುತ್ತುತ್ತಾ ಹೋದ್ರೆ ಅದು ದಾರದಾಗೆ ಆಕಾರ ಬರ್ತಾ ಹೋಗುತ್ತೆ. ಈ ರೀತಿ ಮಾಡಿ ಈ ತಕಲಿಗೆ ಸುತ್ತಾ ಇದ್ರು. ಇವತ್ತಿಗೂ ನನ್ನ ಸಂಗ್ರಹದಲ್ಲಿ ಆ ತಕಲಿ ಇದೆ, ಇರ್ಲಿ ಬಿಡಿ. ಇದನ್ನು ಮಾಡ್ತಾ ಕೂತಿರೋರು, ನೋಡು ಮಗು, ಈ ದೇವಸ್ಥಾನದಲ್ಲಿ ಆದಾಯ ಇಲ್ಲ, ಆ ದೇವಸ್ಥಾನದಲ್ಲಿ ಬೇಕಾದಷ್ಟು ಹಣ ಸಂಪಾದನೆ ಆಗ್ತಾ ಇದೆ ಅಂತ ನೀ ಕೇಳ್ತಾ ಇದೆಯಲ್ವೇ, ಅದಕ್ಕೊಂದು ಕಾರಣ ಇದೆ ನೋಡು. ಮನುಷ್ಯ ನಮ್ಮನ್ನ ಮಹಾರಾಜನಾಗ್ಬೇಕು, ಮಂತ್ರಿ ಆಗ್ಬೇಕು, ಜನಸಾಮಾನ್ಯನಾಗ್ಬೇಕು, ಭಿಕ್ಷುಕನಾಗ್ಬೇಕು ಅಂತ ಬೇರೆ ಬೇರೆ ಪಾತ್ರಗಳನ್ನು ಕೊಟ್ಟಿದ್ದಾನಲ್ವೇ. ಈ ಪಾತ್ರಗಳನ್ನ ಯಾಕೆ ಕೊಟ್ಟ, ಹೇಗೆ ಕೊಟ್ಟ ಅಂದ್ರೆ ಅವನು ನಮ್ಮ ಹಣೆಯಲ್ಲಿ ಬರೆದಿದ್ದಾನೆ. ಹಣೆಯಲ್ಲಿ ಬರೆಯುವ ಮೂಲಕ ನಾವು ಇದಾಗಬೇಕು ಅಂತ ನಮ್ಮ ಒಂದು ಭವಿಷ್ಯವನ್ನ ಅಲ್ಲಿ ಬರೆದು ಬಿಟ್ಟಿದ್ದಾನೆ. ಇದನ್ನ ನಾವು ಅಳಿಸ್ಲಿಕ್ಕೆ ಆಗೋದಿಲ್ಲ. ಆದ್ರಿಂದ ಹಿರಿಯರು ಹೇಳ್ತಾರೆ, ಲಲಾಟ ಲಿಖಿತ ರೇಖಾ ಪರಿಮಾರ್ಷ್ಟುಂ ನ ಶಕ್ಯತೆ ಅಂತ. ಅಂದ್ರೆ ಹಣೆ ಬರಹವನ್ನ ಯಾರೂ ಬದಲಾಯಿಸಕ್ ಸಾಧ್ಯವಿಲ್ಲ. ಆದ್ರೆ ಅವನೇ ಒಂದು ಕಾಲಕ್ಕೆ ಬದಲಾಗಬೇಕು ಅಂತ ಬರ್ದಿರ್ತಾನೆ, ಆಗ ಬದಲಾಗ್ಬಿಡುತ್ತೆ, ಯಾರೂ ಪ್ರಯತ್ನ ಮಾಡಬೇಕಾಗೇ ಇಲ್ಲ. ಆದ್ರಿಂದ ಒಂದು ವಿಷಯ ಹೇಳ್ತೀನಿ ಕೇಳು. ಒಂದು ಬಂಡೆಯನ್ನ ಶಿಲ್ಪಿ ಎರಡು ತುಂಡು ಮಾಡಿ ಅರ್ಧ ಭಾಗ ಒಂದು ಪಕಳೆ, ಇನ್ನರ್ಧ ಭಾಗ ಒಂದು ಪಕಳೆಯನ್ನು ಮಾಡಿದಾಗ ಈ ಅರ್ಧ ಭಾಗದಲ್ಲಿ ಆ ದೇವಸ್ಥಾನದ ಗರ್ಭಗುಡಿಯಲ್ಲಿ ಅಭಿಷೇಕ ಮಾಡಿಸ್ಕೊಳ್ತಕ್ಕಂತಹ ಮೂರ್ತಿಯ ಸ್ವರೂಪವನ್ನ ಕೆತ್ತುತ್ತಾನೆ, ಸೃಷ್ಟಿ ಮಾಡ್ತಾನೆ. ಇನ್ನು ಅರ್ಧ ಭಾಗ ಬಿದ್ದಿರುತ್ತಲ್ಲ ಈ ಕಡೆಗೆ, ಆ ಅರ್ಧ ಭಾಗ ಅದೇ ದೇವಸ್ಥಾನದಲ್ಲಿ ಬಚ್ಚಲ್ ಮನೆ, ಸ್ನಾನದ ಮನೆಗೆ ಹೋಗೋ ಚಪ್ಪಡಿ ಕಲ್ಲು ಮೆಟ್ಲಾಗಿ ಆಗತ್ತೆ. ಒಂದೇ ಕಲ್ಲಿನ ಬಂಡೆ, ಆ ಬಂಡೆಯಲ್ಲಿ ಎರಡು ಭಾಗಗಳು ಮಾಡಿದಾಗ ಒಂದು ಸಾಕ್ಷಾತ್ ಅಭಿಷೇಕ ಮಾಡಿಸ್ಕೊಳ್ತಕ್ಕಂಥ ಮೂರ್ತಿ, ಇನ್ನೊಂದು ಕಾಲಿನಲ್ಲಿ ತುಳಿತಕ್ಕೊಳಗಾಗ್ತಕ್ಕಂತಹ ಚಪ್ಪಡಿಯ ಕಲ್ಲಾಗುತ್ತೆ. ಇದಕ್ಕೇನು ಕಾರಣ ಅಂದ್ರೆ, ಒಂದೊಂದು ಕಣಕಣದ ಮೇಲೆಯೂ ಭಗವಂತ ಅದರ ಒಂದು ಭೋಗವನ್ನು ಬರೆದಿರ್ತಾನೆ. ನಮ್ಮ ಹಣೆ ಬರಹ ಹೇಗಿರುತ್ತೋ ಹಾಗೆ ಶಿಲಾ ಬರಹ ಕೂಡ ಇರುತ್ತೆ. ಆದ್ರಿಂದ ನಮ್ದು ಮಾನವ ಭೋಗ ಇಲ್ಲಿ ಬರೆದಿರುತ್ತೆ, ಆದ್ರೆ ಕಲ್ಲಿನಲ್ಲಿ ಶಿಲಾಭೋಗವನ್ನು ಬರೆದಿರ್ತಾನೆ ಪರಮಾತ್ಮ. ಆದ್ರಿಂದ ಆ ಪ್ರತಿಯೊಂದು ಕಣದಲ್ಲೂ ಕೂಡ ನೋಡು, ಈ ಮೂ ಈ ಬಂಡೆಯಲ್ಲಿ ಮೂರ್ತಿಯನ್ನು ಮಾಡುವಾಗ ಈ ಮೂಗಿನ ಪಕ್ಕ ಇದ್ದಂತಹ ಕೆಲವು ಜಾಗವನ್ನು ಕೊರೆದು ತೆಗೆದು ಬಿಡ್ತಾನೆ. ಆ ಕಣದ ಮೇಲೆ ಆ ಯೋಗ ಇಲ್ಲ, ಈ ಕಣ ಉಳ್ಕೊಂಡಿದೆಯಲ್ಲ ಇದಕ್ಕೆ ಮಾತ್ರ ಆ ಯೋಗ ಇದೆ. ಹಾಗಾಗಿ ಒಂದು ದೇವತಾ ಮೂರ್ತಿಯ ನಿರ್ಮಾಣವಾಗಬೇಕಾದ್ರೆ ಅದರೊಳಗಿರ್ತಕ್ಕಂಥ ಒಂದೊಂದು ಕಣದ ಮೇಲೂ ಅದರ ಭೋಗವನ್ನ ಬರೆದಿರ್ಬೇಕು. ಆಗ ಮಾತ್ರ ಅದು ದೇವತಾ ಮೂರ್ತಿ ಆಗುತ್ತೆ. ಹಾಗಿಲ್ದಿದ್ರೆ ಒಂದು ಸಾಧಾರಣವಾದ ಶಿಲ್ಪ ಆಗುತ್ತೆ. ನಮ್ಮ ಹನುಮಂತನಿಗೂ ಕೂಡ ಮುಂದೊಂದು ದಿನ ಕಾಲ ಬರುತ್ತೆ ಮಗು, ಅವತ್ತು ಈ ಹನುಮಂತ ಕೂಡ ವಿಜೃಂಭಿಸಿಕೊಳ್ತಾನೆ ಅಂತ ಕೂಡ ಹೇಳ್ತಾ ಇದ್ರು. ಆದ್ರೆ ಅವರ ಜೀವಿತಾವಧಿಯಲ್ಲಿ ಆ ಕಾಲ ಬರಲೇ ಇಲ್ಲ. ಆವಾಗ್ಲೂ ಹನುಮಂತ ಚಡ್ಡಿ ಹಾಕೊಂಡೇ ಇದ್ದ. ಆದ್ರೆ ಇವತ್ತು ಬಂಧುಗಳೇ, ತಾವು ಮೈಸೂರಿನ ಒಂಟಿಕೊಪ್ಪಲಿನ ಆ ಮಾರುತಿ ದೇವಸ್ಥಾನಕ್ಕೆ ಹೋಗಿ ನೋಡಬೇಕು, ಎಷ್ಟು ಅದ್ಭುತವಾಗಿ ಬೆಳೆದಿದೆ ಅಂದ್ರೆ ಆ ದೇವಸ್ಥಾನದ ವಾಸ್ತುಶಿಲ್ಪ ಆಗ್ಲಿ, ಅಲ್ಲಿರ್ತಕ್ಕಂಥ ಚಟುವಟಿಕೆಗಳಾಗ್ಲಿ, ಅಲ್ಲಿಗೆ ಬರ್ತಕ್ಕಂಥ ಭಕ್ತ ಸಮೂಹ ಆಗ್ಲಿ, ನಿಜವಾಗಿಯೂ ನನ್ನ ಕಲ್ಪನೆಗೆ ಬಾರದ ರೀತಿಯಲ್ಲಿ ಅದ್ಭುತವಾಗಿ ಅಭಿವೃದ್ಧಿಯಾಗ್ಬಿಟ್ಟಿದೆ. ಅದು ಯಾಕೆ ಅಂತ ನಾನು ಅನ್ಕೊಂಡಾಗ ನಮ್ಮ ತಂದೆ ಹೇಳಿದ ಮಾತುಗಳ ಜ್ಞಾಪಕ ಬರುತ್ತೆ, ಶಿಲಾಭೋಗ. ಹಾಗಾಗಿ ಅವ್ರು ಹೇಳಿದ್ರು, ಒಂದು ಕಥೆಯನ್ನ ಮುಂದೆ ಚರ್ಚೆ ಮಾಡೋಣ. ಈಗ ನೀನು ಏನು ವೆಂಕಟರಮಣ ಸ್ವಾಮಿಗೆ ಬಂಗಾರದ ಅಭಿಷೇಕ ಆಗ್ತಾ ಇದೆ ಅಂತ ಹೇಳಿದ್ಯೋ, ನಮ್ಮ ಹನುಮಂತ ಚಡ್ಡಿ ಹಾಕೊಂಡಿದ್ದಾನೆ ಅಂತ ಹೇಳಿದ್ಯೋ, ಇದು ಒಂದು ಕಾಲ ಬಂದಾಗ ಇವನಿಗೂ ಬಂಗಾರದ ಅಭಿಷೇಕವಾಗುತ್ತೆ. ಹಾಗೆಯೇ ಇಂದು ಅಭಿಷೇಕ ಮಾಡಿಸ್ಕೊಳ್ತಾ ಇರ್ತಕ್ಕಂತಹ ಒಂಟಿಕೊಪ್ಪಲು ವೆಂಕಟರಮಣ ಸ್ವಾಮಿ ಇದಾನಲ್ಲ, ಅವನೂ ಕೂಡ ಯಾವುದೇ ಪೂಜೆ ಇಲ್ಲದಂತೆ ರಸ್ತೆಯ ಬದಿಯಲ್ಲಿ ಮರಳಿನ ಮೇಲೆ ಬಿದ್ದು ನೂರಾರು ವರ್ಷಗಳ ಕಾಲ ಬಿಸಿಲು ಮಳೆಯಲ್ಲಿ ನೆನೀತಾ ಇದ್ದ. ಅರೆ ರೇ, ಇದೇನ್ ಹೀಗೆ ಹೇಳ್ತೀರಪ್ಪ ಅಂದ್ರೆ, ಹೌದು, ಅದಕ್ಕೊಂದು ಇತಿಹಾಸ ಇದೆ. ಆ ಮೂರ್ತಿ ಆ ದೇವಸ್ಥಾನಕ್ಕೋಸ್ಕರ ಮಾಡಿದ ಶಿಲ್ಪವಲ್ಲ, ಅದು ಎಲ್ಲಿಂದನೋ ತಂದು ಶಿಲ್ಪ ಅಂತ ಹೇಳಿ ಮತ್ತೊಂದು ದಿವಸ ಐತಿಹಾಸಿಕವಾಗಿ ಆ ಶಿಲ್ಪದ ಉಗಮ ವಿಕಾಸಗಳ ಬಗ್ಗೆ ನನ್ನ ಹತ್ರ ವಿವರಿಸಿದ್ದಾರೆ. ಅದನ್ನ ನಮ್ಮ ಮುಂದಿನ ಈ ಮನದಾಳದ ಮಾತುಗಳಲ್ಲಿ ಚರ್ಚೆ ಮಾಡೋಣ. ಸದ್ಯಕ್ಕೆ ಹೇಳ್ತಕ್ಕಂಥದ್ದು ಶಿಲಾಭೋಗ ಅನ್ನುವ ವಿಚಾರ. ಮನುಷ್ಯನಿಗೇನು ಭೋಗ ಇದೆಯೋ, ಯಾವ ಕಾಲದಲ್ಲಿ ಏನೇನು ಆಗ್ಬೇಕು ಬದಲಾವಣೆಗಳು ಅಂತಿದೆಯೋ, ಹಾಗೆಯೇ ಪ್ರತಿಯೊಂದು ವಸ್ತುವಿಗೆ ಇದೆ. ಈ ವಸ್ತುವನ್ನ ಇಲ್ಲಿಂದ ತೆಗೆದು ಇಲ್ಲಿ ಇಡಬೇಕಾದ್ರೆ ಆ ಸಮಯದಲ್ಲಿ ಇಲ್ಲಿಂದ ನೀನು ಇಲ್ಲಿ ಹೋಗ್ಬೇಕು ಅನ್ನುವ ಲಿಖಿತ ಇದೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ನೀವೆಲ್ಲ ಇವತ್ತು ಏನಾಗಿದ್ದೀವೋ, ಏನ್ ಅನುಭವಿಸ್ತಾ ಇದ್ದೀವೋ ಅದೇ ಶಾಶ್ವತ ಅಲ್ಲ. ಇದು ಇನ್ನೂ ಅಭಿವೃದ್ಧಿ ಕೂಡ ಆಗಬಹುದು, ಇನ್ನೂ ಕೆಳಗಡೆ ಕೂಡ ಇಳಬಹುದು. ಆದ್ರಿಂದ ನಾವು ಇದೇ ಶಾಶ್ವತ ಅನ್ನೋ ಭ್ರಮೆಯಿಂದ ಇರದೆ ನಮ್ಮ ಭೋಗದಲ್ಲಿ ಕೂಡ ಬದಲಾವಣೆಗಳು ಬರುತ್ತೆ ಅನ್ನೋ ಎಚ್ಚರಿಕೆಯಿಂದ ನಾವು ಬದುಕುತ್ತಾ ಹೋಗ್ಬೇಕು. ನಮ್ಮ ಮುಂದಿನ ಭವಿಷ್ಯಕ್ಕೋಸ್ಕರವಾಗಿ ಇಂದು ಸನ್ನಡತೆಯಿಂದ, ಸುಕೃತ್ಯಗಳಿಂದ ನಾವು ನಮ್ಮ ಸೋಪಾನವನ್ನ ಮಾಡ್ಕೊಳ್ಬೇಕು ಅನ್ನೋದನ್ನ ಇವತ್ತಿನ ಮಂಥನದಲ್ಲಿ ಅರ್ಥ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಈ ವಿಚಾರದಲ್ಲಿ ಇದುವರೆಗೂ ನನ್ನ ಜೊತೆ ಆಲಿಸುವ ಸಹಕಾರ ನೀಡಿದ್ದಕ್ಕಾಗಿ ನಿಮಗೆಲ್ಲ ಮತ್ತೊಮ್ಮೆ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು.